ದೊಡ್ಡ ಮನೆ ಹುಡುಗ ಪವರ್ ಸ್ಟಾರ್ puneeth rajkumar ಹುಟ್ಟುಹಬ್ಬಕ್ಕೆ ದಿನಗಣನೆ ಆರಂಭವಾಗಿದ್ದು, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅಪ್ಪು ಅವರ ಹುಟ್ಟುಹಬ್ಬ ಅದ್ದೂರಿಯಾಗಿ ನೆರವೇರ್ತಾ ಇದೆ. ಈ ಬಾರಿ ಕೂಡ ಪವರ್ ಸ್ಟಾರ್ ಹುಟ್ಟುಹಬ್ಬವನ್ನ ಜೋರಾಗಿ ಆಚರಿಸಬೇಕು ಅಂತ ಯೋಚಿಸಲಾಗುತ್ತಿದೆ. ಈಗಾಗಲೇ ಅಭಿಮಾನಿಗಳು ಸಾಮಾಜಿಕ ಜಾಲತಾಣದಲ್ಲಿ ತಮ್ಮದೇ ಆದ ಶೈಲಿಯಲ್ಲಿ ಶುಭಾಶಯಗಳನ್ನ ತಿಳಿಸ್ತಾ ಇದ್ದಾರೆ. ಇನ್ನು ಅಪ್ಪು ಹುಟ್ಟುಹಬ್ಬ ಅಂದಮೇಲೆ ಉಡುಗೊರೆಗಳ ಸುರಿಮಳೆ ಇರಲಿದೆ. ಈ ಬಾರಿ ಸಹ ಸಾಕಷ್ಟು ಗಿಫ್ಟ್ ಅಂಡ್ ಸರ್ಪ್ರೈಸಸ್ ಅವರಿಗಾಗಿ ಕಾದಿವೆ. ಇದೇ ತಿಂಗಳು ಅಂದ್ರೆ ಮಾರ್ಚ್ 17ರಂದು ಪವರ್ ಸ್ಟಾರ್ ಹುಟ್ಟುಹಬ್ಬ. ಈ ವಿಶೇಷ ದಿನದ ಸಂದರ್ಭದಲ್ಲಿ ಅಭಿಮಾನಿಗಳಿಗೂ ಪುನೀತ್ ಕಡೆಯಿಂದ ಮನೋರಂಜನೆಯ ಮಹಾಪುರವೇ ಸಿಗಲಿದೆ. ಹೌದು, ಪುನೀತ್ ಹುಟ್ಟುಹಬ್ಬ ದಿನ ಸಾಕಷ್ಟು ಉಡುಗೊರೆಗಳು ಕಾದಿವೆ. ಸದ್ಯ ಅಪ್ಪು ಯುವರತ್ನ ಚಿತ್ರದಲ್ಲಿ ಅಭಿನಯಿಸ್ತಾ ಇದ್ದಾರೆ. ಯುವರತ್ನ ಚಿತ್ರಕ್ಕೆ ಸಂತೋಷ್ ಆನಂದರಾಮ್ ನಿರ್ದೇಶನ ಮಾಡುತ್ತಿದ್ದು, ರಾಜ್ಕುಮಾರ್ ಸಕ್ಸಸ್ ನ ನಂತರ ಅಪ್ಪು ಹಾಗೂ ಸಂತೋಷ್ ಆನಂದರಾಮ್ ಕಾಂಬಿನೇಷನ್ ನ ಎರಡನೇ ಸಿನಿಮಾ ಇದಾಗಿದೆ. ಹೀಗಾಗಿ ಈ ಸಿನಿಮಾ ಸಾಕಷ್ಟು ನಿರೀಕ್ಷೆಯನ್ನ ಹುಟ್ಟಾಕಿದೆ. ಅಷ್ಟೇ ಅಲ್ಲ, ಹುಟ್ಟುಹಬ್ಬದ ಪ್ರಯುಕ್ತ ಈ ಚಿತ್ರದ ಕಡೆಯಿಂದ ಅಪ್ಪುಗೆ ಒಂದು ದೊಡ್ಡ ಸರ್ಪ್ರೈಸ್ ಸಿಗಲಿದೆ. ಹಾಗಾದ್ರೆ ಪುನೀತ್ ಹುಟ್ಟುಹಬ್ಬಕ್ಕೆ ಕಾದಿರುವ ಉಡುಗೊರೆಗಳು ಏನು ಅನ್ನುವುದನ್ನ ಈಗ ನೋಡೋಣ. ಪವರ್ ಸ್ಟಾರ್ ಸದ್ಯ ಯುವರತ್ನ ಚಿತ್ರದಲ್ಲಿ ಬ್ಯುಸಿಯಾಗಿದ್ದಾರೆ. ಅದರ ಜೊತೆಗಿನ ಜೇಮ್ಸ್ ಚಿತ್ರಕ್ಕೂ ಸಹ ಗ್ರೀನ್ ಸಿಗ್ನಲ್ ನೀಡಿದ್ದಾರೆ. ನಿರ್ದೇಶಕ ಭರ್ಜರಿ ಚೇತನ್ ನಿರ್ದೇಶನದಲ್ಲಿ ಮೂಡಿಬರುತ್ತಿರುವ ಜೇಮ್ಸ್ ಚಿತ್ರದ ಮೊದಲು ಮೋಷನ್ ಪೋಸ್ಟರ್ ಪುನೀತ್ ಅವರ ಹುಟ್ಟುಹಬ್ಬ ದಿನ ರಿಲೀಸ್ ಆಗುತ್ತೆ. ಚೇತನ್ ಮೊದಲ ಬಾರಿಗೆ ಪವರ್ ಸ್ಟಾರ್ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳ್ತಾ ಇದ್ದಾರೆ. ತಮ್ಮ ಮೊದಲು ಚಿತ್ರದ ಮೊದಲು ಮೋಷನ್ ಪೋಸ್ಟರ್ ಅನ್ನ ಪುನೀತ್ ಹುಟ್ಟುಹಬ್ಬಕ್ಕೆ ರಿಲೀಸ್ ಮಾಡುತ್ತಿದ್ದಾರೆ. ಅಂದಹಾಗೆ ಚೇತನ್ ಸದ್ಯ ಭರಾಟೆ ಚಿತ್ರದಲ್ಲಿ ಬ್ಯುಸಿಯಾಗಿದ್ದಾರೆ. ಭರಾಟೆ ಮುಗಿದ ಬಳಿಕ ಜೇಮ್ಸ್ ಅನ್ನ ಕೈಗೆತ್ತಿಕೊಳ್ತಾರೆ. ಈಗಾಗಲೇ ಭಾರಿ ಕುತೂಹಲ ಮೂಡಿಸಿರುವ ಯುವರತ್ನ ಚಿತ್ರದ ಕಡೆಯಿಂದ ಫಸ್ಟ್ ಲುಕ್ ರಿಲೀಸ್ ಆಗಲಿದೆ. ಅಷ್ಟೇ ಅಲ್ಲ, ಸದ್ಯ ಅಪ್ಪು ಯುವರತ್ನ ಚಿತ್ರದ ಚಿತ್ರೀಕರಣದಲ್ಲಿ ಬ್ಯುಸಿಯಾಗಿದ್ದಾರೆ. ಚಿತ್ರಕ್ಕೆ ಸಂತೋಷ್ ಆನಂದರಾಮ್ ನಿರ್ದೇಶನ ಮಾಡ್ತಾ ಇದ್ದು, ರಾಜ್ಕುಮಾರ್ ಚಿತ್ರದ ಸಕ್ಸಸ್ ನಂತರ ಈ ಜೋಡಿ ಮತ್ತೊಮ್ಮೆ ಮೋಡಿ ಮಾಡಲಿದೆ. ಯುವರತ್ನ ಚಿತ್ರದ ಮೊದಲ ಲುಕ್ಕು ಸಾಕಷ್ಟು ಕೂಡ ಕುತೂಹಲ ಮೂಡಿಸಿದೆ. ಪುನೀತ್ ಉತ್ಸವದಲ್ಲಿ ನಿರ್ದೇಶಕ ಪವನ್ ಒಡೆಯರ್ ಕೂಡ ಭಾಗಿಯಾಗುತ್ತಿದ್ದಾರೆ. ದೊಡ್ಡ ಮನೆ ಹುಡುಗನಿಗೆ ಹಾಡಿನ ಉಡುಗೊರೆ ನೀಡುವ ಮೂಲಕ ವಿಶೇಷವಾಗಿ ಶುಭ ಕೋರುತ್ತಿದ್ದಾರೆ. ಈಗಾಗಲೇ ನಟ ಸಾರ್ವಭೌಮ ಚಿತ್ರದ ಟೈಟಲ್ ಟ್ರ್ಯಾಕ್ ಅಭಿಮಾನಿಗಳ ಮನ ಗೆದ್ದಿದೆ. ಇದೇ ಹಾಡಿಗೆ ಹೊಸ ಲಿರಿಕ್ಸ್ ಸೇರಿಸಿಕೊಂಡು ವಿಶೇಷವಾದ ಹಾಡೊಂದನ್ನ ತಯಾರಿಸುತ್ತಿದ್ದಾರೆ. ಈ ಹಾಡಿನಲ್ಲಿ ಅಪ್ಪು ಇದುವರೆಗೆ ಅಭಿನಯಿಸಿದ ಎಲ್ಲಾ ಸಿನಿಮಾಗಳ ಬಗ್ಗೆ ಮಾಹಿತಿ ಇರಲಿದೆಯಂತೆ. ಆಕಾಶದಿ ಅಭಿಯಾಗಿ ಕನ್ನಡ ಪೃಥ್ವಿಗೆ ನೀ ಅರಸು, ಅಣ್ಣ ಬಾಂಡ್, ದೊಡ್ಡಮನೆ ಹುಡುಗ, ನಾನ್ ಸ್ಟಾಪ್ ಸ್ಟೆಪ್ ಸಾಲುಗಳಿಂದ ಆರಂಭವಾಗುವ ಈ ಹಾಡನ್ನ ರೆಡಿ ಮಾಡಿದ್ದು, ಈ ಹಾಡನ್ನು ತಮಿಳು ಗಾಯಕನ ಕೈಯಲ್ಲಿ ಹಾಡಿಸಲಿದ್ದಾರಂತೆ. ನಟಿ ಆಶಿಕಾ ರಂಗನಾಥ್ ಅಪ್ಪು ಹುಟ್ಟುಹಬ್ಬದ ಪ್ರಯುಕ್ತ puneeth rajkumar ಅವರ ಕಾಮನ್ ಡಿಪಿ ರಿಲೀಸ್ ಮಾಡಲಿದ್ದಾರಂತೆ. ಆ ಫೋಟೋದಲ್ಲಿ ರಾಜ ರತ್ನೋತ್ಸವ ಅನ್ನೋ ಟೈಟಲ್ ಕೂಡ ಇದೆಯಂತೆ. ಈಗಾಗಲೇ ರಾಜ ರತ್ನೋತ್ಸವ ಆರಂಭವಾಗಿದ್ದು, ಈ ಫೋಟೋವನ್ನ ಅಭಿಮಾನಿಗಳು ತಮ್ಮ ಮೊಬೈಲ್, ವಾಟ್ಸ್ಆಪ್, ಫೇಸ್ಬುಕ್ನಲ್ಲಿ ಹಾಕಿಕೊಂಡು ಸಂಭ್ರಮಿಸುತ್ತಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Alo TV Kannadaವನ್ನ ಸಬ್ಸ್ಕ್ರೈಬ್ ಮಾಡಿ.